ಲೋಕಸಭಾ ಚುನಾವಣೆ ಹಿನ್ನೆಲೆ bjp ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದ ಮಂಡಲದ ವತಿಯಿಂದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಮಾಜಿ ಶಾಸಕ ಎನ್ ಮಹೇಶ್ ಮತ್ತು ಅಭ್ಯರ್ಥಿ ಬಾಲರಾಜ್ ಚಾಲನೆ ನೀಡಿದರು. ನಂತರ ಮಾಜಿ ಸಚಿವ ಎನ್ ಮಹೇಶ್ ಮಾತನಾಡಿ, congress ಪಕ್ಷ ಮತ್ತು ಇಂಡಿಯಾ ಒಕ್ಕೂಟ ಇವರು ನರೇಂದ್ರ ಮೋದಿಯವರ ವೇಗ ಮತ್ತು ಬಿರುಸು ಕಂಡು ಅಸಹಾಯಕತೆಯಿಂದ ಬಾಯಿಗೆ ಬಂದಂತೆ ಮಾತನಾಡುತ್ತಿದ್ದಾರೆ. ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅಬಕಾರಿ ನಿಯಮ ಉಲ್ಲಂಘಿಸಿ ಜೈಲು ಪಾಲಾದರೆ ನರೇಂದ್ರ ಮೋದಿ ಕಾರಣ ಎಂದು ರಾಜ್ಯದ ಗ್ರಾಮೀಣ ಅಭಿವೃದ್ಧಿ ಸಚಿವ ಪ್ರಿಯಾಂಕ ಖರ್ಗೆ ಬೊಗಳೆ ಬಿಡುತ್ತಿದ್ದಾರೆ. ಅಬಕಾರಿ ನಿಯಮ ಉಲ್ಲಂಘನೆ ಮಾಡಿ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋದರೆ ನರೇಂದ್ರ ಮೋದಿ ಕಾರಣನಾ? ಈ ರೀತಿಯ ಹೇಳಿಕೆ ಕೊಡುವ ಮೂಲಕ ಜನರಿಗೆ ತಪ್ಪು ಸಂದೇಶ ಕೊಡಲು ಹೊರಟಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು.
ಈ ಚುನಾವಣೆಯಲ್ಲಿ ಪನಿಷ್ಮೆಂಟ್ ಕೊಡಿ. ಚುನಾವಣೆ ಸುಮ್ಮನೆ ಐದು ವರ್ಷಕ್ಕೊಂದ್ಸತಿ ನಡೆಯುವ ವ್ಯವಹಾರ ಅಲ್ಲದೆ ಐದು ವರ್ಷದ ಇಡೀ ಪ್ರಜೆಗಳ ಬದುಕನ್ನ ನಿರ್ಧಾರ ಮಾಡುವಂತಹ ಘಟನೆ ಚುನಾವಣೆ. ಹಗುರವಾಗಿ ತಗೊಳ್ಳೋದು ಬೇಡ ನಾವು. ನರೇಂದ್ರ ಮೋದಿಜಿಯವರ ಕಾಲಘಟ್ಟದಲ್ಲಿ ಪ್ರತಿಯೊಬ್ಬ ಮತದಾರರು ಯೋಚನೆ ಮಾಡಿ ಮತ ಚಲಾಯಿಸಬೇಕಾಗ್ತದೆ. ಸೊ ಇಂಥ ವಿದ್ಯಾರ್ಥಿ ವಿರೋಧಿ, ಭ್ರಷ್ಟಾಚಾರದ ಪರ ಇರ್ತಕ್ಕಂಥ ಇವರನ್ನ ಸೋಲಿಸಿ ಮನೆಗೆ ಕಳಿಸ್ಬೇಕಾ ಬೇಡ? ಇದಕ್ಕೆ ನಾನೇನು ಸರಿ ಮಾಡ್ಕೊಂಡು ಹೇಳ್ತಾ ಇದ್ದೀನ? ಚೆನ್ನಾಗಿದೆ. ಸೋಲಿಸ್ಬೇಕಾ ಬೇಡ? ವಿದ್ಯಾರ್ಥಿ ವಿರೋಧಿಗಳನ್ನ ಸೋಲಿಸ್ಬೇಕಾ ಬೇಡ? ಶಿಕ್ಷಣದ ವಿರೋಧಿಗಳನ್ನ ಸೋಲಿಸ್ಬೇಕಾ ಬೇಡ? ಆ ಕೆಲಸ ಈ ಚುನಾವಣೆಯಲ್ಲಿ ಮಾಡಿ
ಖಂಡಿತ
ಮಾಡಿ.
Hundred percent.
ಯಾಕೆ ಮಾಡಬೇಕಾಗಿದೆ ಅಂತಂದ್ರೆ, ಇದನ್ನೆಲ್ಲ ಸರಿ ಮಾಡ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ರೇವಣ್ಣ ಸೂಕ್ಷ್ಮವಾಗಿ ಹೇಳಿದ್ದಾರೆ, ಅದಕ್ಕೆ ಪೂರಕವಾಗಿ ಒಂದೆರಡು ಅಂಕಿಅಂಶಗಳನ್ನು ನಿಮಗೆ ಕೊಟ್ಬಿಡ್ತೀನಿ, ನಿಮಗೆ ಅರ್ಥ ಮಾಡಿಸ್ಬೇಕು. ಚುನಾವಣೆ ಅನ್ನೋದು ಒಂದು ರೀತಿ ಪ್ರಜಾಪ್ರಭುತ್ವದ ಹಬ್ಬ. ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪ್ರಜೆಗಳು ಹೇಗೆ ಕಾರ್ಯನಿರ್ವಹಿಸಬೇಕು ಅನ್ನೋದನ್ನ ನಿಮಗೆ ಹೇಳ್ತೀನಿ. ಈ ಮೂವತ್ತು ಮೂವತ್ಮೂರು ದಿನ ಉಳಿದಿದೆಯಲ್ಲ, ಈ ಮೂವತ್ಮೂರು ದಿನದಲ್ಲಿ ನೀವು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಪರವಾಗಿ ನಿಂತ್ಕೊಳ್ಳಿಲ್ಲ ಅಂದ್ರೆ ಐದು ವರ್ಷ ಅನುಭವಿಸಬೇಕಾಗತ್ತೆ. So be careful.
ನಂತರ ಅಭ್ಯರ್ಥಿ ಬಾಲರಾಜ್ ಮಾತನಾಡಿ, ಇಪ್ಪತ್ತು ವರ್ಷಗಳಿಂದ ಯಾವುದೇ ರಾಜಕೀಯ ಅಧಿಕಾರವಿಲ್ಲದೆ ವನವಾಸ ಅನುಭವಿಸುತ್ತಿದ್ದೇನೆ. ಆದರೂ ಜನಪರವಾಗಿ ನೊಂದವರ ಪರವಾಗಿ ನಿಂತು ಕೆಲಸ ಮಾಡಿದ್ದೇನೆ. ಈ ಬಾರಿ ರಾಜಕೀಯವಾಗಿ ತಾವೆಲ್ಲರೂ ಶಕ್ತಿ ತುಂಬಿ ನಿಮ್ಮ ಮನೆ ಮಗನಾಗಿ ಸೇವೆ ಮಾಡುತ್ತೇನೆ ಎಂದು ಮನವಿ ಮಾಡಿದರು.
ಇವೆಲ್ಲ ಕೆಲಸ ಮಾಡೋಕ್ಕೆ ನನ್ನನ್ನು ಉಳಿಸ್ಕೊಂಡು ಯಡಿಯೂರಪ್ಪ ಸರ್. ನನ್ಗಾರು ಮಹೇಶ್ ಅವರು ಅನೇಕ ಹಿರಿಯರೆಲ್ಲ ಮಾತಾಡಿದ್ರು, ಬಾಲರಾಜ್ ಮಾತಾಡಿದ್ರು, ನಾನು ಒಬ್ಬ ನನಗೆ ಮೋಸ ಆಗಿದೆ ಅನ್ನೋ ಕಾರಣಕ್ಕೆ ಒಪ್ಕೊಂಡೆ, ಅವ್ರ ಜೊತೆ ಇದ್ದೆ. ನಾನು ಎಲ್ಲಿ ಯಾವ ಕೆಲಸವನ್ನು ನನಗೆ ಕೊಟ್ಟರು ಅದು ನೂರಕ್ಕೆ ನೂರು ಪ್ರಾಮಾಣಿಕ ಕೆಲಸ ಮಾಡ್ತೀನಿ. ನನಗೆ ಯಾವುದೇ ಜವಾಬ್ದಾರಿ ಇಲ್ಲ, ನನಗೆ ಮನಸ್ಸು ತೃಪ್ತಿ ಆಗೋಕೆ ಆತ್ಮತೃಪ್ತಿಯಾಗಿ ಕೆಲಸ ಮಾಡೋದಂಥದ್ದು. ಈಗೆಲ್ಲ ನಾನು ಮಾಡಿ ನಮಗೆ ಯಡಿಯೂರಪ್ಪ ಸಾಹೇಬರು ಕರೆಸಿ ನನಗೆ ಹೇಳಿದ್ರು, ಈ ತರ ನೀನು ಭಾರತೀಯ ಜನತಾ ಪಕ್ಷದಲ್ಲಿ ಮುಂದುವರೆದ್ರೆ ನೀನು ಇವತ್ತು ಅತ್ಯಂತ ಉತ್ತಮವಾದಂಥ ಸ್ಥಾನ ಇರ್ತದೆ. ನೀನು ಒಮ್ಮೆ ನಿಂಗೆ ಟಿಕೆಟ್ ಅನೌನ್ಸ್ ಆಗಿ ಕೊಡಲಿಲ್ಲ ಎರಡ್ ಸಾವಿರದ ನಾಲ್ಕರಲ್ಲಿ, ನಿನ್ನ ಪಕ್ಷೇತರವಾಗಿ ನಿಂತೆ, ಗೆದ್ದೆ, ಆ ಸಂತೋಷ ಇತ್ತು. ಅದರಿಂದಾಗಿ ನಿನ್ನ ಜರ್ನಿ ಸ್ವಲ್ಪ ತಪ್ಪಾಗಿರುತ್ತೆ. ಅದೇನೇ ಇರಲಿ, ಈಗ ಒಂದು ಅವಕಾಶ ಬಂದಿದೆ, ನೀನು ಮುಂದುವರಿ. ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಗೆದ್ದಾಗ ಪಕ್ಷೇತರವಾಗಿ ಎರಡೇ ಎರಡು ಫೋಟೋಗಳನ್ನ ಹಾಕೊಂಡಿದ್ದಂಥವ್ನು ನಾನು. ಒಂದು ಈ ದೇಶಕ್ಕೆ ಅನಿವಾರ್ಯವಾಗಿದ್ದಂಥ ಅಂತಿಮ ದಿವಸದಲ್ಲಿ ಭಾರತೀಯ ಜನತಾ ಪಕ್ಷದ ಪ್ರಧಾನಿ ಕ್ಯಾಂಡಿಡೇಟ್ ಆಗಿದ್ದಂಥವರು ಅಟಲ್ ಬಿಹಾರಿ ವಾಜಪೇಯಿ ಅವರದೊಂದು ಫೋಟೋ, ನನ್ನ ಪೂಜ್ಯ ಗುರುಗಳಾಗಿರ್ತಕ್ಕಂಥ ರಾಜಶೇಖರ ಗೌಡ ಸಾಹೇಬ್ ಫೋಟೋ, ಎರಡೇ ಫೋಟೋ. ಈ ಎರಡು ಫೋಟೋಗಳು ನನ್ನನ್ನ ಜೊತೆಗೆ ನಮ್ಮ ಕಾರ್ಯಕರ್ತರು ಎಲ್ಲ ಚಿಕ್ಕ ಚಿಕ್ಕವರು ಎಲ್ಲ ನನ್ನನ್ನು ಆರಿಸಿ ಕಳಿಸೋದಕ್ಕೆ ಪ್ರಾಮಾಣಿಕ ಕೆಲಸ ಮಾಡಿ ಜನತೆ ನನಗೆ ಆಶೀರ್ವಾದ ಮಾಡಿದ್ರು. ಅಂಥದ್ದೇ ಒಂದು ಅವಕಾಶ ಇವತ್ತು ನನಗೆ ಬಂದಿದೆ. ಇಷ್ಟು ವರ್ಷಗಳ ರಾಜಕೀಯ ಪ್ರವಾಸದಲ್ಲಿ ಐದು ಬಾರಿ ಚುನಾವಣೆಯಲ್ಲಿ ಸೋತು, ಎರಡು ಐದು ಬಾರಿ ನಿಂತು, ಒಮ್ಮೆ ಗೆದ್ದು, ನಾಲ್ಕು ಸೋತು, ಎರಡರಲ್ಲಿ ನಾನು ಸ್ಪರ್ಧೆ ಮಾಡಿ, ಮತ್ತೆ ಎರಡರಲ್ಲಿ ಸ್ಪರ್ಧೆ ಮಾಡೋಕೆ ಅವಕಾಶ ಸಿಗದೆ ಏಳು ಚುನಾವಣೆಗಳ ಅವಕಾಶಗಳು ತಪ್ಪೋಗಿದೆ ನನಗೆ. ಅದಕ್ಕೆ ಭಗವಂತನ ಕೃಪೆಯಿಂದ, ಎಲ್ಲ ಪರಮ ಪೂಜ್ಯರು ಶ್ರೀಗಳ ಆಶೀರ್ವಾದದಿಂದ, ನಮ್ಮ ರಾಜಕೀಯ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಗೌರವ ಹಿರಿಯರಿಂದ ನನಗೆ ಮತ್ತೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ನೀನು ಏಳು ಬಾರಿ ತಪ್ಪೋಗಿದೆ, ಏಳು ಬಾರಿ ಶಾಸಕನಾಗಕ್ಕೆ ಅವಕಾಶ ಇತ್ತು, ಅದರ ಅವಕಾಶ ತಪ್ಪಿದೆ, ಅದಕ್ಕೋಸ್ಕರ ಎಂಟು ಕ್ಷೇತ್ರಗಳಲ್ಲಿ ನೀನು ಶಾಸಕನಾಗಷ್ಟು ಓಟ್ ತಗೊಂಡ್ಬಂದು ನಮ್ಮ ಅಧ್ಯಕ್ಷ ನಿಮ್ಗೆ ಅವಕಾಶ. ಈ ಅವಕಾಶವನ್ನು ತಾವು ದಯಮಾಡಿ ನಿಮ್ಮ ಕುಟುಂಬದ ಒಬ್ಬ ಸದಸ್ಯರ ತರ ನನ್ನನ್ನು ಪರಿಗಣಿಸಿ, ಕೇವಲ ನಿಮ್ಮಷ್ಟೇ ಅಲ್ಲ, ನಿಮ್ಮ ವಾರ್ಡ್ಗಳಲ್ಲಿ, ಬೀದಿಗಳಲ್ಲಿ, ಬೂತ್ಗಳಲ್ಲಿ ಅಥವಾ ನಿಮ್ಮ ಪಕ್ಕದ ಗ್ರಾಮಗಳಲ್ಲಿ ಇರ್ತಕ್ಕಂಥವ್ರಿಗೆ ತಾವು ಆದಷ್ಟು ಮನವಿ ಮಾಡಿ ಒಮ್ಮೆ ಅವ್ರಿಗೊಂದು ಬಾಲರಾಜ್ ಒಂದು ಅವಕಾಶ ಕೊಡಿಸೋಣ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ, modiji ಅವರನ್ನ ಈ ದೇಶ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೊರಟಿದೆ. ಆ ಪ್ರಧಾನಮಂತ್ರಿ ಆಗೋದಕ್ಕೆ ಬಾಲರಾಜ್ ಗೆದ್ದೋದ್ರೆ ಒಂದು ಮತ modiji ತಲುಪ್ತದೆ, ನಮ್ಮ ಮತ ಬಾಲರಾಜ್ಗೆ ಹೋಗ್ತದೆ, ನಮ್ಮೆಲ್ಲರ ಸ್ನೇಹ ವಿಶ್ವಾಸ ಬಾಲರಾಜ್ ಅವರು ತುಂಬುತ್ತದೆ. ಆ ಬಟ್ಟಲನ್ನ ತುಂಬಿಸೋಣ ಅನ್ನೋ ಪ್ರೀತಿಯನ್ನು ನಾನು ತೋರಿಸಿ, ಆ ಪ್ರೀತಿಯಿಂದ ನಾನು ನಿಮ್ಮನ್ನು ಆಹ್ವಾನ. ಇದರ ಜೊತೆಗೆ ಮತ್ತೊಂದು ಶಕ್ತಿ ನಮಗೆ, ನೀವೆಲ್ಲರೂ ಗೊತ್ತಿದೆ, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿದ್ದರು ಎನ್ ಡಿ ಎ ಮುಖಾಂತರ ನಾನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿದ್ದೆ. ಭಾರತೀಯ ಜನತಾ ಪಕ್ಷಕ್ಕೆ ನಿಮ್ಮೆಲ್ಲರಿಗೂ ಗೊತ್ತು, ಜಾತ್ಯತೀತ ಜನತಾದಳ ನಮಗೆ ಸಂಪೂರ್ಣವಾದಂಥ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ. ಈಗಾಗಲೇ ಈ ಬಗ್ಗೆ ನಾನು ಹಿರಿಯರಾಗಿರ್ತಕ್ಕಂಥ ಮಾಜಿ ಪ್ರಧಾನಿಗಳಾದ ಅಜಾತ ಶತ್ರುಗಿಂತ ಹೆಚ್ಚಾಗಿ ಈ ದೇಶದ ಬಗ್ಗೆ ಚಿಂತನೆ ಮಾಡಿದವರಿರ್ತಕ್ಕಂಥ ಎಚ್ ಡಿ ಗೌಡ ಎಚ್ ದೇವೇಗೌಡ ಸಾಹೇಬರು ಕೂಡ ನಾನು ಭೇಟಿ ಮಾಡಿದ್ದೀನಿ. ಕುಮಾರಸ್ವಾಮಿ ಅವರು ಕೂಡ ನಾನು ಮನವಿ ಮಾಡಿದ್ದೀನಿ. ಈ ಕ್ಷೇತ್ರದ ಮತ್ತು ಇತರೆ ಎಲ್ಲ ಜಾತ್ಯತೀತ ಇರ್ತಕ್ಕಂಥ ನಾಯಕರು ಕೂಡ ನಾನು ಭೇಟಿ ಮಾಡಿದ್ದೀನಿ, ಎಲ್ಲ ಸಹಕಾರವನ್ನು ಕೇಳಿದ್ದೀನಿ. ಸಂಪೂರ್ಣವಾದಂತಹ ಸಹಕಾರ ಕೊಡೋದಕ್ಕೆ ಅವರು ಈಗಾಗಲೇ ನನಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಮುಂದಿನ ದಿವಸಗಳಲ್ಲಿ ಸಮನ್ವಯ ಸಭೆ ಆಗ್ತದೆ. ಆ ನಂತರ ಸಂಪೂರ್ಣವಾಗಿ ನಾವು ಅವರು ಜಂಟಿಯಾಗಿ ಕಾರ್ಯಕ್ರಮವನ್ನು ರೂಪಿಸ್ಕೊತೀವಿ. ಅಲ್ಲಿವರೆಗೆ ಅನೇಕರು ಪ್ರಶ್ನೆ ಮಾಡ್ತಾರೆ, ನೀವು ಯಾಕೆ ಜಾತ್ಯತೀತ ಜನತಾ ದಳದಲ್ಲಿ ಕರೀತಾ ಇಲ್ಲ, ಯಾಕೆ ನೀವು ನೆಕ್ಸ್ಟ್ ಲೆವೆಲ್ಗೆ? ನಮಗೂ ಕೂಡ ಇದು ಒಂದು ದೊಡ್ಡ ಆನೆಬಲ ಬಂದಂತ ಶಕ್ತಿ ಆಗ್ತದೆ. ಈ ಒಂದು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಅವ್ರ ಸಂಪೂರ್ಣ ಸಹಕಾರವನ್ನು ತಗೋತೀವಿ, ಅವರ ಒಂದು ಗೆಲುವಿನ ವಿಶ್ವಾಸ ಕೂಡ ನಾವು ಗಳಿಸ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಬಹಳ ತಾವೆಲ್ಲ ಇಷ್ಟು ಸಂಖ್ಯೆಯಲ್ಲಿ ಸೇರಿ ಬಹಳ ಪ್ರೀತಿಯಿಂದ ನಮ್ಮನ್ನು ಆಹ್ವಾನ ಮಾಡಿ ನಮ್ಮ ಆಶೀರ್ವಾದ ಮಾಡಬೇಕು ಅಂತ ಆಗಿರುವಂತ ಬಾಲರಾಜಿಗೆ ಮತ ಕೊಡಬೇಕು ಅಂತ ಬಂದಿರಿ. ಅದಕ್ಕೆಲ್ಲ ನಾನು ಚಿರಋಣಿಯಾಗಿದ್ದೇನೆ. ನಿಮ್ಮ ಋಣವನ್ನು ಖಂಡಿತವಾಗಿ ನಾನು ತೀರಿಸ್ತೀನಿ. ಸಹಾಯ ಮಾಡ್ತಕ್ಕಂಥವ್ರನ್ನ ಹುಡುಕಿ ಹುಡುಕಿ ಸಹಾಯ ಮಾಡುವಂತ ನಾನು ಇವತ್ತು ಕೂಡ ಇಷ್ಟು ವರ್ಷಗಳಾದ್ರೂ ಯಾಕೆ ನಮ್ಮ ಜೊತೆ ಇದ್ದಾರೆ ಅಂತಂದ್ರೆ, ಕಾರ್ಯಕರ್ತರು ಬಂಬಲ ಕೊಡ್ತಕ್ಕಂಥದ್ದು ಅಂದ್ರೆ ಬಾಲರಾಜ್ ಎಷ್ಟು ಕೆಲಸ ಮಾಡ್ತಾರೆ. ಅನೇಕ ನಮ್ಮ ದಲಿತ ಸಮುದಾಯ ಬಾಲರಾಜ್ ಏನ್ ಮಾಡ್ದ, ಮೂರು ವರ್ಷದಲ್ಲಿ ಏನ್ ಮಾಡಿದ? ನಾನು ಮೂರು ವರ್ಷದಲ್ಲಿ ಮಾಡಿದಂತ ಚಾಲೆಂಜ್ ಅನ್ನ ಒಬ್ಬ ಶಾಸಕರಿಗೆ ಯಾರಾದ್ರೂ ಇದ್ರೆ ಐದು ವರ್ಷ ನಾನು ಮಾಡಿದಂತ ಕೆಲಸಕ್ಕೆ ಪರ್ಯಾಯವಾಗಿ ಸಮ ಅಂತ ಅನ್ಸ್ಕೊಂಡ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ಬಿಡ್ತೀನಿ. ನಾನು ಮಾಡಿದ ಮೂರು ವರ್ಷ. ಯಾಕೆಂದ್ರೆ ನಮ್ಮಲ್ಲಿ ಶಾಲೆಗಳು ಬರ್ತಾ ಇತ್ತು. ಸ್ವತಂತ್ರ ಪೂರ್ವದಿಂದ ಇದ್ದಂಥ.